ಇನ್ನು 2024ರ IPL mini ಹರಾಜಿನಲ್ಲಿ ಹಣದ ಹೊಳೆಯೇ ಹರಿದು ಬಿಟ್ಟಿದೆ. ಅದರಲ್ಲೂ ಆಸ್ಟ್ರೇಲಿಯಾದ ಆಟಗಾರರು ಕೋಟಿ ಕೋಟಿ ಲೆಕ್ಕದಲ್ಲಿ ಬಿಕರಿಯಾಗಿದ್ದಾರೆ. Mitchell Starc 24 ಕೋಟಿ 75 ಲಕ್ಷಕ್ಕೆ ಅವರು KKR ಖರೀದಿ ಮಾಡಿದೆ ಅವರನ್ನ 24 ಕೋಟಿಗೆ. ಇನ್ನು Pat Cummins SRH 20.5 ಕೋಟಿಗೆ ಖರೀದಿ ಮಾಡಿದೆ. ಅದಾದ ನಂತರ ಅಲ್ಲಿ CSK ಇಲ್ಲಿ Travis Head ಅವರನ್ನ 14 ಕೋಟಿಗೆ ಅವರು ಖರೀದಿ ಮಾಡಿದ್ದಾರೆ. Daryl Mitchell ಅವರನ್ನ, Travis Head ಅವರನ್ನ 6 ಕೋಟಿ 80 ಲಕ್ಷಕ್ಕೆ ಅವರು ಖರೀದಿ ಮಾಡಿರುವಂಥದ್ದು. ಈ ಬಾರಿ CSK ಬಹಳಷ್ಟು ಈ ನ್ಯೂಜಿಲೆಂಡ್ ಪ್ಲೇಯರ್ಸ್ಗಳನ್ನ ಹೆಚ್ಚಿಗೆ ಖರೀದಿ ಮಾಡಿರುವಂಥದ್ದು ಗೊತ್ತಾಗ್ತಾ ಇದೆ. ಚೆನ್ನೈ ತಂಡ Rachin Ravindra ಅವರು ಕೂಡ ಚೆನ್ನೈ ಪಾಲಾಗಿದ್ದಾರೆ ಕೇವಲ 1.5 ಕೋಟಿಗೆ. ಇನ್ನು RCB ಈ Alzarri joseph ಅವ್ರನ್ನ ವೆಸ್ಟ್ ಇಂಡೀಸ್ನ ಪ್ಲೇಯರ್ 11.5 ಕೋಟಿಗೆ ಖರೀದಿ ಮಾಡಿದೆ. ಇನ್ನು ರೋಮನ್ ಅವರನ್ನ ರಾಜಸ್ಥಾನ್ ರಾಯಲ್ಸ್ 7.4 ಕೋಟಿಗೆ ಖರೀದಿ ಮಾಡಲಾಗಿದೆ. Travis Head ಅವರನ್ನ SRH 6.8 ಕೋಟಿಗೆ ಖರೀದಿ ಮಾಡಿದೆ. SRH Hyderabad ಖರೀದಿ ಮಾಡಿದೆ. ಹೀಗೆ ಈ ಬಾರಿ ಬಹಳ ಕೋಟಿ ಕೋಟಿ ಲೆಕ್ಕದಲ್ಲಿ ಹಲವು ಆಟಗಾರರು ಬಿಕಾರಿಯಾಗಿರೋದನ್ನು ನೋಡ್ಬೋದಾಗಿದೆ. ಜೊತೆಗೆ 20 ಕೋಟಿಯ ಗಡಿ ದಾಟಿರೋದು ಇಬ್ಬರು ಪ್ಲೇಯರ್ಸ್ ಈ ಬಾರಿ. ಇನ್ನು ಮಧುಶಂಕ ಅವರನ್ನ ಮುಂಬೈ ಇಂಡಿಯನ್ಸ್ 4.6 ಕೋಟಿಗೆ, ಹ್ಯಾರಿ ಬ್ರೂಕ್ ಅವರನ್ನ ಡೆಲ್ಲಿ ಡೇರ್ಡೆವಿಲ್ಸ್ 4 ಕೋಟಿಗೆ, ಹಾಗೆ ಗೆಲ್ಡ್ ಕಾಟ್ಸಿ ಅವರನ್ನ ಮುಂಬೈ ಇಂಡಿಯನ್ಸ್ 5 ಕೋಟಿಗೆ ಖರೀದಿ ಮಾಡಿದೆ.